ಮಾರ ವಾಸ ಮಾಡಿರ್ತಕ್ಕಂಥ ಮುರುಘಾನೂರು ಗ್ರಾಮದ ಸೋಮೇಶ್ವರ ಡೊಳ್ಳಿನ ಗಾಯನ ಸಂಘದ ಒಂದು ಅಮೋಘ ಸಿದ್ದೇಶ್ವರ ಗಾಯನ ಸಂಘದಲ್ಲಿ ಚರಿತ್ರೆಯನ್ನು ಹಾಡುವಂತ ಸಾಹಿತ್ಯಗಾರರು, ಸಂಭಾಷಣೆಕಾರರು ಮತ್ತು ಇದು ಅಲ್ಲದೆ ಗಾಯಕರು, ಭಜನಾ ಕಲಾವಂತರಾಗಿರ್ತಕ್ಕಂಥ ಮಾಲು ಸುಭಾಗ, ಕಿರಣಗಿ ಪ್ರಭಾವತಿ ಇಂತಿಂತ ಮಾನ ಭಜನಾ ಕಲಾವಂತರಿಗೆ ಸಾಹಿತ್ಯವನ್ನು ಬರೆದುಕೊಟ್ಟು ಡೊಳ್ಳಿನ ಹಾಡಿನ ಮುಖಾಂತರ, ಸಾಹಿತ್ಯ ಮುಖಾಂತರ, ಸಂಭಾಷಣೆ ಮುಖಾಂತರ ನಮ್ಮ ಜೊತೆಯಾಗಿ ಒಂದು ನಾಲ್ಕು ನೂರು ಕಾರ್ಯಕ್ರಮ ಮಾಡಿದ್ರು ಅವರು, ಮುರುಘಾನೂರು ಚಂದ್ರು ಮಾಸ್ತರ್ ಅವರು.
ಹಾ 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 ಹೌದು. ಹಾ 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 ಹೌದು.
ಈಗ ಮತ್ತೆ ನಿಮ್ಮ ಊರಿಗೆ ಒಂದು ಪುರಾಣ ಹೇಳಕ್ ಬಂದಾರ.
ಹಾ ಹಾ ಹಾ.
ಅಂತ ತತ್ವಜ್ಞಾನಿಗಳ ಇವತ್ತಿನ ದಿವಸ ನಮ್ಮ ಸಂಘಕ್ಕ ಆ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಾಯ ಹೊನ್ನೂರು ಸಿದ್ಧ ಮುತ್ಯ ಮಾಲಿಂಗರಾಯ ಜಗದ್ಗುರು ರೇವಣ ಸಿದ್ದೇಶ್ವರ ಮುರುಘಾನೂರು ದಸ್ತಪ್ಪ ಮಾರಾಯ ಅರಿಕೇರಿ ಅಮೋಘ ಸಿದ್ಧ ಯಾವ ಗುರುಗೌರಿ ಸೋಮಲಿಂಗ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾಲಿಂಗರಾಯ ಆಯುಷ್ ಆರೋಗ್ಯ ಶ್ರೀ ಸಂಪತ್ತ ಇಂತಾದ ಒಂದು ಕಲೆ ಅವರ ಮನುಷ್ಯನಲ್ಲಿ ಯಾವತ್ತು ಬೆಳೀಲಿ, ನಾಡ ನಾಡಿಗೆ ಹಳ್ಳಿ ಹಳ್ಳಿಗೆ ಅವರ ಕಲೆ ಬಿತ್ತರಿಸಲಿ ಅನ್ನುವಂಥ ಮಾತನ್ನು ಹೇಳಿ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.